ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಡಿಸೆಂಬರ್ ಹನ್ನೊಂದರಂದು ಬೆಳಗ್ಗೆ ಹತ್ತು ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ವಿಭಾಗದ ಡಿವೈಎಸ್ಪಿ ಶಾಂತವೀರ್ ಅವರ ಮಾರ್ಗದರ್ಶನದಲ್ಲಿ ಸಿಎಫ್ ಸಿಪಿಐ ಮಲ್ಲಪ್ಪ ಮಡ್ಡಿ ಹಾಗೂ ಪಿಎಸ್ಐ ಅನಿಲ್ ಕುಂಬಾರ್ ಅವರ ನೇತೃತ್ವದಲ್ಲಿ ಜಮಖಂಡಿ ಶಹರ್ ಪೊಲೀಸ್ ಠಾಣೆ ವತಿಯಿಂದ ನಗರದಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಚರಿಸಿ ಜನಜಾಗೃತಿಯನ್ನು ಮೂಡಿಸಲಾಯಿತು. ಸೈಬರ್ ಅಪರಾಧಗಳು, ಬಾಲ್ಯ ವಿವಾಹ, ಪೋಕ್ಸೋ ಕಾಯ್ದೆ ಸೇರಿದಂತೆ ಇತರೆ ವಿಚಾರಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಎಎಸ್ಐಗಳಾದ ಭೀಮ್ಸಿ ಮದರಖಂಡಿ, ಕೆಎಸ್ ಪಾಟೀಲ್, ಸುರೇಶ್ ನಾಯ್ಕ್, ಪೊಲೀಸ್ ಸಿಬ್ಬಂದಿಗಳಾದ ರಾಜು ಸಿಂಘೆ, ಸದಾಶಿವ್ ಹೊಸೂರ್, ಎಸ್ಪಿ ಹೊಸೂರ್ ಅವರು ಸೇರಿ ಆಟೋ ಚಾಲಕರಿಗೆ ಹಾಗೂ ವಾಹನ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ಅಪರಾಧಗಳ ಕುರಿತು ಮತ್ತು ಅಪರಾಧ ತಡೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡಿದರು.
ಇವು ಅಪರಾಧ ತಡೆಗಟ್ಟೋದು ಹೇಗೆ? ಈಗ ಕೆಲವೊಂದು ಜನರು ಅವ್ರಿಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದನೋ ತ್ರಿಬಲ್ ಸೀಟ್ ಬರೋದು, ಮತ್ತು ಹೆಲ್ಮೆಟ್ ಹಾಕಂಗಿಲ್ಲ, ಮತ್ತು ರಾಂಗ್ ಸೈಡ್ ಹೋಗೋದು, ಸಿಗ್ನಲ್ ಕೊಡಲ್ಲ. ಇದರಿಂದ ಏನಾಕತ್ತಪ್ಪ ಅಂದ್ರೆ ರಸ್ತೆ ಅಪಘಾತಗಳನ್ನ ಭಾಳ ಹೆಚ್ಚಿಗೆ ಆಕ್ಕಾವ. ಮತ್ತು ಅವಸರು ಅವಸರು ಪ್ರತಿಯೊಂದು ಅವಸರು, ಸೈಕಲ್ ಮೋಟ್ರ ಎದುರಿಗೆ ಬರುವ ಹೆಂಗಿರ್ತಾನ, ನಾನು ಯಾವ ರೀತಿ ಹೊಡಿಬೇಕು ಅನ್ನುವಂಥದ್ದು ಕೆಲವೊಂದು ಜನರಲ್ಲಿ ಪ್ರಜ್ಞೆಗಳು ಇರುವುದಿಲ್ಲ. ಅದಕ್ಕೆ ಯಾವುದೇ ಆ, ಏನಪ್ಪ ರಸ್ತೆ ಅಪಘಾತ ಆಗಲ್ದಂಗೆ ತಮ್ಮ ಜೀವ ರಕ್ಷಣೆಗೋಸ್ಕರ ಆ, ಸರಿಯಾಗಿ ವಾಹನವನ್ನು ಚಲಾವಣೆ ಮಾಡ್ಬೇಕಂತ ಇದು ಮಾಸಾಚರಣೆ ಮಾಡೋದು ಉದ್ದೇಶ. ಮತ್ತು ಎಲ್ಲ ಏನೈತಪ್ಪ ಅಂದ್ರೆ ನಿಮ್ಮ ಕಾಗದ ಪತ್ರಗಳನ್ನು, ಗಾಡಿ ಏನು ಸಂಬಂಧಪಟ್ಟಿರ್ತಾವೋ ನಿಮಗೆ, ಆರ್ ಸಿ ಆಗಲಿ, ಇನ್ಶೂರೆನ್ಸ್ ಆಗಲಿ, ಗಾಡಿ ಇಂಡಿಕೇಟರ್ ಆಗಲಿ, ಹೆಡ್ಲೈಟ್ ಆಗಲಿ, ಅದನ್ನೆಲ್ಲ ಚಂದಂಗೆ ನೋಡ್ಕೊಂಡು ಮಾಡ್ಕೊಂಡು ತಮ್ಮ ಜೀವ ರಕ್ಷಣೆಯನ್ನು ಮಾಡ್ಕೊಂಡು ಹೋಗ್ಬೇಕು.